ಪ್ರಿಯ ವೀಕ್ಷಕರೇ, ಹಳ್ಳಿ ಭಾಗದಲ್ಲಿ ಈ ಥರ ದನಗಳಿಗೆ ಗುದ್ದೆ ಕಟ್ತಾರೆ. ಯಾವ ದನ ಹಳ್ಳಿ ಭಾಗದಲ್ಲಿ ಗದ್ದೆ ಜಮೀನಿಗೆ ಹೋಗಿ ಬೇಲಿ ಹಾರಿ ಈ ಥರ ಅಲ್ಲಿನ ಫಸಲು ಹಾಳು ಮಾಡುತ್ತೋ ಅಂಥ ದನಕರಗಳಿಗೆ ಈ ಥರ ಕುತ್ತಿಗೆಗೆ ಗುದ್ದೆ ಕಟ್ತಾರೆ. ನಿಮ್ಮ ಭಾಗದಲ್ಲಿ ಈ ಥರ ದನಗಳಿಗೆ ಯಾವ ಥರ ಗುದ್ದೆ ಕಟ್ತಾರೆ ಅಂತ ಹೇಳಿ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಕೆಲವೊಬ್ಬರು ಈ ಥರ ಕೊಕ್ಕೆ ಕೋಲಿಂದ ಕಟ್ತಾರೆ, ಕೆಲವರು ಮತ್ತೆ ಅಡ್ಡ ಕೋಲಿಂದ ಕಟ್ತಾರೆ, ಈ ಥರ ವಿಧ ವಿಧವಾಗಿ ಕಟ್ತಾರೆ. ಮತ್ತು ಕೆಲವರು ಈ ಥರ ಕಾಲಿಗೆ ಸೇರಿಸಿ ಕುತ್ತಿಗೆಗೆ ಸೇರಿಸಿ ಕಟ್ಬಿಡ್ತಾರೆ, ದನ ಓಡ್ ಹೋಗಬಾರ್ದು ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಬೇಲಿಗೆ ದಾಟಬಾರ್ದು ಅಂತ ಕೆಲವೊಂದು ಎರಡು ಗುದ್ದೆ ಕಟ್ಟೋರು ಇರ್ತಾರೆ. ಈ ಥರ ವಿಧ ವಿಧವಾಗಿದೆ. ತಮ್ಮೂರಿನಲ್ಲಿ ಈ ಥರ ದನಕರಗಳಿಗೆ ಬೇಲಿ ಹಾರಬಾರ್ದು ಅನ್ನುವಂಥ ವಿಚಾರವಿದ್ದಾಗ ಯಾವ ಥರ ಗುದ್ಗೆ ಕಟ್ತಾರೆ ಅಂತ ಹೇಳಿ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ಈ ಪದ್ಧತಿ ಎಲ್ಲ ಊರಿನಲ್ಲೂ ಇದೆಯಾ? ನೋಡಿ, ದನಕರಗಳು ಸ್ವತಂತ್ರವಾಗಿ ಜೀವನ ಮಾಡೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ತಮ್ಮ ಅಭಿಪ್ರಾಯ, ಈ ಥರ ದನಕರಗಳಿಗೆ ಯಾವ ಥರ ನಾವು ಎಚ್ಚರಿಕೆ ವಹಿಸಿದರೆ ಉತ್ತಮ ಆಗತ್ತೆ ಅನ್ನುವಂಥ ವಿಚಾರಧಾರೆ ತಾವು ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.